ನಮಸ್ತೆ ವೀಕ್ಷಕರೇ, ನಾವಿಂದು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕನ್ನಡಿಗರ ಪಟ್ಟಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದ್ದು ಕುವೆಂಪು. ಅವರ ಕೃತಿ ಶ್ರೀ ರಾಮಾಯಣ ದರ್ಶನಂ, ವರ್ಷ 1967. ಎರಡನೆಯ ಕವಿ ದ ರಾ ಬೇಂದ್ರೆ. ಅವರ ಕೃತಿ ನಾಲ್ಕು ತಂತಿ, ಸಿಕ್ಕ ವರ್ಷ 1973. ಇನ್ನು ಮೂರನೆಯ ಕವಿ ಶಿವರಾಮ ಕಾರಂತ. ಮೂರನೆಯ ಕವಿ ಶಿವರಾಮ ಕಾರಂತ. ಅವರ ಕೃತಿ ಮೂಕಜ್ಜಿಯ ಕನಸುಗಳು. ಜ್ಞಾನಪೀಠ ಪ್ರಶಸ್ತಿ ಸಿಕ್ಕ ಕೃತಿ ಮೂಕಜ್ಜಿಯ ಕನಸುಗಳು, ವರ್ಷ 1977. ಜ್ಞಾನಪೀಠ ಪ್ರಶಸ್ತಿ ಸಿಕ್ಕ ವರ್ಷ 1977. ಇನ್ನು ನಾಲ್ಕನೆಯ ಕವಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್. ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಕೃತಿ ಚಿಕ್ಕವೀರ ರಾಜೇಂದ್ರ. ಅವರ ಕೃತಿ ಚಿಕ್ಕವೀರ ರಾಜೇಂದ್ರ. ಜ್ಞಾನಪೀಠ ಪ್ರಶಸ್ತಿ ದೊರೆತ ವರ್ಷ 1983. ವರ್ಷ 1983. ಇನ್ನು ಐದನೆಯ ಕವಿ ವಿ ಕೃ ಗೋಕಾಕ್. ವಿ ಕೃ ಗೋಕಾಕ್ ಅವರ ಕೃತಿ ಭಾರತ ಸಿಂಧು ರಶ್ಮಿ, ದೊರೆತ ವರ್ಷ 1990. 1990. ಇನ್ನು ಆರನೆಯ ಕವಿ you are Ananthamurthy. ಆರನೆಯ ಕವಿ you are Ananthamurthy. ಕೃತಿ ಸಮಗ್ರ ಸಾಹಿತ್ಯ. ಕೃತಿ ಸಮಗ್ರ ಸಾಹಿತ್ಯ, ದೊರೆತ ವರ್ಷ 1994. ದೊರೆತ ವರ್ಷ 1994. ಏಳನೆಯ ಕವಿ ಗಿರೀಶ್ ಕಾರ್ನಾಡ್. ಅವರ ಕೃತಿ ಸಮಗ್ರ ಸಾಹಿತ್ಯ, ದೊರೆತ ವರ್ಷ 1998. ಇನ್ನು ಕೊನೆಯ ಕವಿ ಚಂದ್ರಶೇಖರ ಕಂಬಾರ. ಕೃತಿ ಸಮಗ್ರ ಸಾಹಿತ್ಯ, ದೊರೆತ ವರ್ಷ 2011.